ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರಿಗೆಲ್ಲ ration card ಇದೆ ಅಂತವ್ರಿಗೆಲ್ಲ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಮೋದಿ ಕಡೆಯಿಂದ. ಸುಮಾರು ಸ್ಕೀಮ್ಗಳು BPL ration card ಆಗಿರ್ಬೋದು, ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, ಅಥವಾ APL ration card ಇರೋರಿಗೆ ಸುಮಾರು ಎಲ್ರಿಗೂ ಸಹ ಭರ್ಜರಿಯಾದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏನ್ ಗುಡ್ ನ್ಯೂಸ್ ಅಂತ ನಾನು ನಿಮಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಯಾರೆಲ್ಲ APL, BPL, Antyodaya card ಯಾರೆಲ್ಲ ಉಪಯೋಗ ಮಾಡ್ತಾ ಇದ್ದೀರೋ ಅಂಥವ್ರಿಗೆಲ್ಲ ಭರ್ಜರಿ ಗುಡ್ ನ್ಯೂಸ್ ಅನ್ನ ನಮ್ಮ ಕೇಂದ್ರ ಸರ್ಕಾರ ಅಂದ್ರೆ ನಮ್ಮ ಮೋದಿ ಸರ್ಕಾರ ಕೊಟ್ಟಿದೆ. ಬಟ್ ಈ ಒಂದು ಯೋಜನೆಯಿಂದ ಬಡವರಿಗೆ ಒಂದು ಸಿಕ್ಕಾಪಟ್ಟೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಸಹ ಯೂಸ್ಫುಲ್ ಆಗಿರುವಂತ ಒಂದು ವಿಡಿಯೋ. ದಯವಿಟ್ಟು ಅದೇ ರೀತಿ ನಮ್ಮ ವಿಡಿಯೋ ಒಂದು ಲೈಕ್ ಮಾಡ್ಬಿಡಿ ಸ್ನೇಹಿತರೆ. ಯಾಕೆ ಅಂದ್ರೆ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳು ಏನಾದರೂ ಇದ್ರೆ ಕೂಡಲೇ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ ವಿಡಿಯೋಗೆ. ಅದೇ ರೀತಿ ಏನಾದರೂ ಡೌಟ್ಸ್ ಇದ್ರೆ ಕೂಡಲೇ ಕಮೆಂಟ್ ಅನ್ನ ಮಾಡಬಹುದು. ಸ್ನೇಹಿತರೆ, ಮೈನ್ ಆಗಿ ಕೇಂದ್ರ ಸರ್ಕಾರದಿಂದ ನಮಗೆ 5 ಕೆಜಿ ಅಕ್ಕಿ ಸಿಗ್ತಿದೆ. ಅದೇ ರೀತಿ ರಾಜ್ಯ ಸರ್ಕಾರದಿಂದ 5 ಕೆಜಿ ಅಕ್ಕಿಯ ಹಣ ಸಿಗ್ತಿದೆ. ಟೋಟಲ್ ಆಗಿ ನಮಗೆ 10 ಕೆಜಿ ಅಕ್ಕಿ ಸಿಗೋ ತರಾನೇ, ಅರ್ಥ ಆಯ್ತಾ? ಈಗ 5 ಕೆಜಿ ಕೇಂದ್ರ ಸರ್ಕಾರದಿಂದ ಕೊಟ್ರೆ ಇನ್ನ 5 ಕೆಜಿ ಹಣ ಏನಿದೆ ಒಂದು ಅಂದ್ರೆ ರಾಜ್ಯ ಸರ್ಕಾರದಿಂದ ನಮ್ಮ ಖಾತೆಗೆ ಬರ್ತಿದೆ. ಬಟ್ ಆದ್ರೆ ಒಂದು ಎಲೆಕ್ಷನ್ ಟೈಮ್ನಲ್ಲಿ ಏನಾದರೂ ಈ ಅಕ್ಕಿ ರವಾನೆ ನಿಂತೋಗುತ್ತಾ? ಪ್ರತಿಯೊಬ್ಬರಿಗೂ ಸಹ ಒಂದು ಡೌಟ್ ಕಾಡ್ತಾನೆ ಇರ್ತದೆ. ಬಟ್ ಕೇಂದ್ರ ಸರ್ಕಾರದಿಂದ ಎಲೆಕ್ಷನ್ ಟೈಮಲ್ಲಿ ರೇಷನ್ ಏನು ಸಪ್ಲೈ ಮಾಡೋದಿಲ್ವಾ? ರೇಷನ್ ಏನಾದರೂ ಕೊಡದೇ ಇದ್ರೆ ಎಷ್ಟೋ ಜನ ಒಂದು ತುತ್ತು ಅನ್ನಕ್ಕೋಸ್ಕರ ಪರದಾಡುವಂಥ ಒಂದು ಸಮಯ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆದರೆ ಈ ಥರ ಒಂದು ಪರಿಸ್ಥಿತಿ ಏನಾದರೂ ಬರಬಹುದಾ? ಅರ್ಥ ಆಯ್ತಾ? ಈಗ ನೀತಿ ಸಮಿತಿ ಜಾರಿಗೆ ತಂದಿದ ತಕ್ಷಣ ಎಲ್ಲ ಅಪ್ಲಿಕೇಶನ್ಸ್ಗಳಾಗಿರ್ಬೋದು, ಎಲ್ಲ ಸರ್ವಿಸಸ್ಗಳಾಗಿರ್ಬೋದು, ಎಲ್ಲ ಒಂದು ಕೆಲಸಗಳು ಸಹ ನಿಂತೋಗುತ್ತೆ. ಆದರೆ ಸ್ನೇಹಿತರೆ, ಇದು ಗರೀಬ್ ಕಲ್ಯಾಣ ಅನ್ನ ಯೋಜನೆ ಅಂತ ಇದು ಕೇಂದ್ರ ಸರ್ಕಾರದಿಂದ ನಮಗೆ ಪ್ರತಿ ತಿಂಗಳು ಸಹ ಒಂದು ಒಬ್ಬರಿಗೆ 5-5 ಕೆಜಿ ತಲಾ 5 ಕೆಜಿ ಅಕ್ಕಿಯನ್ನ ರವಾನೆ ಮಾಡ್ತಾ ಇದ್ದಾರೆ. ಬಟ್ ಈಗಲೂ ಸಹ ಈ ಅಕ್ಕಿ ಬರ್ತಿದೆ. ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, APL ಆಗಿರ್ಬೋದು, BPL ಆಗಿರ್ಬೋದು, ಎಂತಹ ಒಂದು ರೇಷನ್ ಕಾರ್ಡ್ಗಳು ನಿಮ್ಮ ಹತ್ರ ಇದ್ರೂ ಸಹ ನಿಮ್ಗೆ ಏನು ಅಕ್ಕಿ ಕೊಡಬೇಕೋ ಅದಕ್ಕೆ ತಕ್ಕನಾಗೆ ನಿಮಗೆ ರೇಷನ್ ಅನ್ನ ಸಪ್ಲೈನ ಮಾಡ್ತಿದ್ದಾರೆ. ಆದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಏನಾದ್ರು ರೇಷನ್ ಏನಾದ್ರು ನಿಂತೋಗ್ಬಿಡುತ್ತಾ? ಈಗ ರಾಜ್ಯ ಸರ್ಕಾರದಿಂದ ಏನಾದ್ರು ರೇಷನ್ ಕೊಡ್ತಿದ್ರೆ ನಿಮ್ಗೇನು ಸಮಸ್ಯೆ ಆಗ್ತಿರ್ಲಿಲ್ಲ, ಕೇಂದ್ರ ಸರ್ಕಾರದಲ್ಲಿ ಸ್ಟಾಪ್ ಮಾಡ್ತಿದ್ರೆ. ಬಟ್ ಈಗ ಏನಾದ್ರು ಸ್ಟಾಪ್ ಮಾಡಿದ್ರೆ ನಿಮ್ಗೊಂದು ತುತ್ತು ಅನ್ನ ತಿನ್ನೋದಕ್ಕೂ ಸಹ ಸಿಕ್ಕಾಪಟ್ಟೆ ಪರದಾಡುವಂತ ಒಂದು ಸ್ಥಿತಿ ಬರಬಹುದು. ಅರ್ಥ ಆಯ್ತಾ? ಇದಕ್ಕೋಸ್ಕರ ನಮ್ಮ ಮೋದಿ ಸರ್ಕಾರ ಒಂದು ಪ್ಲಾನ್ ಅನ್ನ ಮಾಡಿದೆ. ಏನ್ ಪ್ಲಾನು ಅಂದ್ರೆ, ನಿಮ್ಗೆ ಒಂದು ಮಾರ್ಚ್ 31ರ ಒಳಗಡೆ ಏನಾಗುತ್ತೆ ಅಂದ್ರೆ ಈ ಒಂದು ಸ್ಕೀಮು ಸ್ಟಾಪ್ ಆಗೋದಿಲ್ಲ. ಅರ್ಥ ಆಯ್ತಾ? ಅಕ್ಕಿ ಏನು 5 ಕೆಜಿ ಕೊಡ್ತಾ ಇದ್ದಾರೋ ಎಲೆಕ್ಷನ್ ಮುಗಿದ ಮೇಲೂ ಸಹ ಈ ಅಕ್ಕಿ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಯಾವುದೇ ರೀತಿ ಆತಂಕ ಪಡುವಂತ ಒಂದು ವಿಚಾರ ಯಾವುದೂ ಇಲ್ಲ. ಅರ್ಥ ಆಯ್ತಾ? ಪ್ರತಿಯೊಬ್ಬರು ration card ಇಟ್ಕೊಂಡಿರೋರಿಗೆ ಇದೇ ಒಂದು ದೊಡ್ಡ ಸಮಸ್ಯೆ. ಅದರಲ್ಲೂ BPL card ಇರೋರಿಗೆ ತುಂಬಾ ಸಮಸ್ಯೆಗಳನ್ನ ಫೇಸ್ ಮಾಡುವಂತಹ ಒಂದು ಪ್ರಾಬ್ಲಮ್ಗಳು ಬರಬಹುದು. ಅರ್ಥ ಆಯ್ತಾ? ಆದ್ರೆ ಈಗ ಒಂದು ಎಲೆಕ್ಷನ್ ಮುಗಿದ ಮೇಲೂ ಎಲೆಕ್ಷನ್ ಟೈಮ್ನಲ್ಲೂ ಸಹ ನಮ್ಗೆ ಏನು ಅಕ್ಕಿ ಬರಬೇಕು, 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಕೊಡುವಂತ ಒಂದು ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತಿದೆ ಕೇಂದ್ರ ಸರ್ಕಾರ. ಅದೇ ರೀತಿ ರಾಜ್ಯ ಸರ್ಕಾರದಲ್ಲಿ ಈಗ ಅಕ್ಕಿ ಹಣ ಏನಿದೆ ಅದು ಖಾತೆಗೆ ರವಾನೆ ಆಗ್ತಿದೆ. ಅದರಿಂದನೂ ಸಹ ನೀವು ಅಕ್ಕಿನ ಪರ್ಚೇಸನ್ನು ಮಾಡಬಹುದು. ಇದು ಅದು ಸೇರಿಸಿರೋ ಟೋಟಲು 5 ಕೆಜಿ ಪ್ಲಸ್ 5 ಕೆಜಿ 10 ಕೆಜಿ ಅಕ್ಕಿ ನಿಮಗೆ ಬರ್ತಿದೆ ಅಂತ ಹೇಳ್ಬೋದು. ಸರ್, ಯಾರಿಗೆಲ್ಲ ನಿಮಗೆ ಅಕ್ಕಿ ಹಣ ಆಗಿರ್ಬೋದು ಅಥವಾ ನಿಮ್ಗೇನಾದರೂ ರೇಷನ್ ಕೊಡ್ತಿಲ್ಲ ಅಂದರೆ ಕೂಡಲೇ ನೀವು ಫುಡ್ ಆಫೀಸಲ್ಲಿ ವಿಸಿಟ್ ಮಾಡಿ ನೀವು ಪ್ರಾಬ್ಲಮನ್ನು ಸಾಲ್ವ್ ಮಾಡಿಸ್ಕೊಳ್ಬೋದು. ಅದೇ ರೀತಿ ನಿಮಗೆ annabhagya ಯೋಜನೆ ಅಡಿ ನಿಮ್ಗೆ ಏನಾದರೂ ಹಣ ಖಾತೆಗೆ ಜಮಾ ಆಗ್ತಿಲ್ಲ ಅಂದರೆ ದಯವಿಟ್ಟು ನೀವೇ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೋದು. ಅದೇ ರೀತಿ NPCI mapping ಆಗಿಲ್ಲ ಅಂದರೂ ಸಹ ಈ ಖಾತೆಗೆ ನಿಮಗೆ ಹಣ ಜಮಾ ಆಗೋದಿಲ್ಲ. ಅರ್ಥ ಆಯ್ತಾ? ನೀವೇನಾದರೂ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರೋ ಹಾಗೆ ನಿಮಗೇನಾದರೂ ಸಮಸ್ಯೆಗಳಿದ್ರೆ ದಯವಿಟ್ಟು ಫುಡ್ ಆಫೀಸ್ಗೆ ವಿಸಿಟ್ ಮಾಡಬೇಕು. ಅದೇ ರೀತಿ ನಿಮಗೇನಾದರೂ annabhagya ಯೋಜನೆ ಅಡಿ ಅಂದರೆ ನಮ್ಮ ರಾಜ್ಯ ಸರ್ಕಾರದಿಂದ ಏನು ಅಕ್ಕಿ ಹಣ ಬರ್ತಿದೆಯೋ ಅದು ನಿಮಗೆ ಖಾತೆಗೆ ತಲುಪಲಿಲ್ಲ ಅಂದರೆ ಕೂಡಲೇ ನೀವು ಏನು ಮಾಡಬೇಕು ಅಂದರೆ ಏನು ರೀಸನ್ ಅಂತ ತಿಳ್ಕೊಂಡು ನೀವು ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕಾಗುತ್ತೆ. ದಯವಿಟ್ಟು ಏನು 90% ಪ್ರಾಬ್ಲಮ್ಗಳು ಏನು ಬರುತ್ತೆ ಅಂದರೆ ಮೇಯ್ನಾಗಿ ಒಂದು ರೇಷನ್ ಕಾರ್ಡ್ಗೂ ಆಧಾರ್ ಕಾರ್ಡ್ಗೆ ಮತ್ತು ಬ್ಯಾಂಕ್ ಪಾಸ್ಬುಕ್ಗೆ NPCI mapping ಆಗಿರೋದಿಲ್ಲ. ಆಧಾರ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಎರಡೂ ಸಹ ಲಿಂಕ್ ಮಾಡಿಸ್ಕೊಳ್ಳಿ. ಹೆಸರು ನೇಮು ಮಿಸ್ ಮ್ಯಾಚ್ ಆಗಿರುವಂಥ ಒಂದು ಕಾರ್ಡ್ಗಳು ಇರ್ತವೆ, ಬ್ಯಾಂಕ್ ಪಾಸ್ಬುಕ್ಗಳು. ದಯವಿಟ್ಟು ಅದನ್ನೆಲ್ಲ ಸರಿಪಡಿಸ್ಕೊಂಡ್ರೆ ನಿಮಗೆ ನಿಮ್ಮ ಖಾತೆಗೆ ಏನು ಹಣ ಬರಬೇಕು ಅದು ದಯವಿಟ್ಟು ಜಮಾ ಆಗುತ್ತೆ. ಅದೇ ರೀತಿ ಕೇಂದ್ರ ಸರ್ಕಾರದಿಂದ ಈ ಥರ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಸಹ ಇಷ್ಟ ಆಗಿದ್ರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಅದೇ ರೀತಿ ನಮ್ಮ